Welcome to Dehaamrutha YouTube channel. Please subscribe, like and share.
ಬನ್ನಿ ಫ್ರೆಂಡ್ಸ್, ಇವತ್ತು ಚಿಯಾ ಸೀಡ್ಸ್ ಬಗ್ಗೆ ಕೆಲವೊಂದು ಮಾಹಿತಿನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ಈ ಚಿಯಾ ಸೀಡ್ಸ್ನ ಆರೋಗ್ಯದ ಲಾಭಗಳು ಎಷ್ಟಿದೆಯೋ ಹಾಗೆ ಇದನ್ನು ಸರಿಯಾಗಿ ಸೇವನೆ ಮಾಡದೇ ಇದ್ದರೆ, ಸರಿಯಾದ ರೀತಿಯಲ್ಲಿ ಸೇವನೆ ಮಾಡದೇ ಇದ್ದರೆ ಅಷ್ಟೇ ನಮ್ಮ ದೇಹಕ್ಕೆ ಅಡ್ಡ ಪರಿಣಾಮಗಳು ತುಂಬ ಇದೆ. ಇದು ದೇಹದಲ್ಲಿನ ಉರಿಯೂತವನ್ನು ಕಡಿಮೆ ಮಾಡಿ ಕೀಲು ನೋವು ಮತ್ತು ಸ್ನಾಯು ನೋವು, ದೀರ್ಘಕಾಲದ ಮಂಡಿ ನೋವು ಮತ್ತು ಯೂರಿಕ್ ಆ್ಯಸಿಡ್ನಂತಹ ಕಾಯಿಲೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುವುದಲ್ಲದೆ ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿ ಇರುತ್ತದೆ, ಮೂಳೆಗೆ ಬಲ ನೀಡುತ್ತದೆ. ಅಷ್ಟೇ ಅಲ್ಲದೆ ಇದರಲ್ಲಿ ಜಿಂಕು ಮತ್ತು ಆ್ಯಂಟಿ ಆಕ್ಸಿಡೆಂಟ್ನಂತಹ ಉರಿಯೂತವನ್ನು ಕಡಿಮೆ ಮಾಡೋದು, ಅದರ ವಿರುದ್ಧವಾಗಿ ಹೋರಾಡುವಂತಹ ಶಕ್ತಿ ಇದರಲ್ಲಿದೆ. ಅಷ್ಟೇ ಅಲ್ಲದೆ ರಕ್ತದಲ್ಲಿನ ಸಕ್ಕರೆ ಮಟ್ಟ ಕೂಡ ಇದು ಕಡಿಮೆ ಮಾಡಲಿಕ್ಕೆ ನಮಗೆ ತುಂಬ ಸಹಾಯ ಆಗುತ್ತೆ. ಹಾಗೆ ಡಿಹೈಡ್ರೇಷನ್ ಕೂಡ ನಾವು ಇದರಿಂದ ದೂರ ಮಾಡ್ಕೋಬೋದು. ಈ ಬೇಸಿಗೆ ಕಾಲದಲ್ಲಿ ಇದರ ಸೇವನೆಯಿಂದ ನಾವು ಉತ್ತಮ ಆರೋಗ್ಯವನ್ನು ನಾವು ಪಡ್ಕೋಬೋದು. ಇದರಲ್ಲಿ ಹೆಚ್ಚಿನ ಜಿಂಕ್ ಅಂಶ ಇರೋದ್ರಿಂದ ಚರ್ಮದ ಹೊಳಪಿಗೂ ಕೂಡ ಇದು ತುಂಬ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಚಿಯಾ ಸೀಡ್ಸ್ನಲ್ಲಿ ಫೈಬರ್ ಅಂಶ ತುಂಬ ಇರೋದ್ರಿಂದ ನಮಗೆ ತುಂಬ ಹೊತ್ತು ಹೊಟ್ಟೆ ತುಂಬಿದ ಅನುಭವ ಇದು ನೀಡೋದ್ರಿಂದ ಇದು ತೂಕ ಇಳಿಕೆಗೂ ಕೂಡ ನಮಗೆ ತುಂಬ ಸಹಾಯ ಆಗುತ್ತೆ. ಆದರೆ ನಾವು ಕೆಲವೊಂದು ಅಂಶಗಳನ್ನು ನೆನಪಿನಲ್ಲಿಟ್ಕೊಂಡು ಇದರ ಸೇವನೆಯನ್ನು ಮಾಡಬೇಕಾಗುತ್ತೆ. ಈ ಚಿಯಾ ಸೀಡ್ಸ್ನ ನಾವು ಯಾವ ರೀತಿ ಸೇವನೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತೂಕ ಇಳಿಕೆ ಮಾಡೋರು ಒಂದು ರೀತಿಯಾಗಿ ಸೇವನೆ ಮಾಡಿದ್ರೆ, ತೂಕನ ಹೆಚ್ಚಿಗೆ ಮಾಡೋರು ಇನ್ನೊಂದು ರೀತಿಯಲ್ಲಿ ಇದನ್ನು ಸೇವನೆ ಮಾಡಬೇಕಾಗಿ ಬರುತ್ತೆ. ಅಷ್ಟೇ ಅಲ್ಲದೆ ರಕ್ತದಲ್ಲಿನ ಸಕ್ಕರೆ ಮಟ್ಟ ಇದು ಕಡಿಮೆ ಮಾಡುತ್ತೆ ಅಂತ ನಾನು ಹೇಳಿದೆ. ಇದು ಕೇವಲ ಇದೊಂದನ್ನೇ ಸೇವನೆ ಮಾಡೋದ್ರಿಂದ ಸಕ್ಕರೆ ಮಟ್ಟ ಕಡಿಮೆ ಆಗೋದಿಲ್ಲ. ಇದರೊಂದನ್ನೇ ಸೇವನೆ ಮಾಡೋದ್ರಿಂದ ಕೀಲು ನೋವು, ಮಂಡಿ ನೋವು ನಮಗೆ ಕಡಿಮೆ ಆಗೋದಿಲ್ಲ. ಅದರ ಜೊತೆ ಜೊತೆಗೆ ನಾವು ಕ್ಯಾಲ್ಸಿಯಂ ಭರಿತ ಆಹಾರವನ್ನು ಸೇವನೆ ಮಾಡೋದ್ರಿಂದ ಕೀಲು ನೋವಿನ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ರಕ್ತದಲ್ಲಿನ ಸಕ್ಕರೆ ಮಟ್ಟ ಕಡಿಮೆ ಆಗಬೇಕು ಅಂದರೆ ನಾವು ಅದ್ರ ಜೊತೆ ಜೊತೆಗೆ ಪಥ್ಯ ಆಹಾರವನ್ನು ಕೂಡ ನಾವು ಸೇವನೆ ಮಾಡಬೇಕಾಗುತ್ತೆ. ಹಾಗೆ ಅಷ್ಟೇ ಅಲ್ಲದೆ ತೂಕ ಇಳಿಕೆಗೂ ಕೂಡ ಕೇವಲ ಇದನ್ನು ತಿಂದು ನಾವು ದಿನವಿಡೀ ಜಂಕ್ ಫುಡ್ ಸೇವನೆ ಮಾಡ್ತೀವಿ ಅಂದರೆ ಆಗೋಲ್ಲ. ಅದನ್ನು ಅದ್ರ ಜೊತೆ ಜೊತೆಗೆ ನಾವು ಡಯಟ್ ಕೂಡ ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ಈಗ ಬನ್ನಿ, ಇದನ್ನು ಯಾವ ರೀತಿ ನಾವು ಸೇವನೆ ಮಾಡೋದ್ರಿಂದ ಇದರಿಂದ ನಮಗೆ ಯಾವೆಲ್ಲ ಲಾಭಗಳಿದೆ ಅನ್ನೋದನ್ನು ನಾನು ಇನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ನೋಡಿ, ಈ ಬೇಸಿಗೆ ಕಾಲದಲ್ಲಿ ನಾವು ಇದನ್ನು ರಾತ್ರಿ ಸಮಯದಲ್ಲಿ ನೆನೆ ಇಟ್ಟು ಇದನ್ನು ಬೆಳಗ್ಗೆ ನಿಂಬೆಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಸೇರಿಸ್ಬಿಟ್ಟು ಇದನ್ನು ಸೇವನೆ ಮಾಡೋದ್ರಿಂದ ನಮಗೆ ತೂಕ ಇಳಿಕೆಗೂ ಕೂಡ ಸಹಾಯ ಆಗುತ್ತೆ. ಹಾಗೆ ನಮಗೆ ಡಿಹೈಡ್ರೇಷನ್ ಕೂಡ ನಮಗೆ ಇದರಿಂದ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದರಿಂದ ಕೂಡ ನಮಗೆ ತಲೆನೋವು ಕೂಡ ಸ್ವಲ್ಪ ನಿವಾರಣೆ ಆಗುತ್ತೆ. ಅಷ್ಟೇ ಅಲ್ಲದೆ ಈ ಚಿಯಾ ಸೀಡ್ಸನ್ನು ನಾವು ಏನು ಮಾಡಬೇಕಪ್ಪ ಅಂದರೆ, ಕೆಲವೊಂದು ನೀರಿನಲ್ಲಿ ಹಾಕಿ ಸೇವನೆ ಮಾಡೋದ್ರಿಂದ, ಮತ್ತು ಆಮೇಲೆ ನಿಂಬೆಹಣ್ಣು ಮತ್ತು ಬೆಲ್ಲ ಸೇರಿಸಿ ಸೇವನೆ ಮಾಡೋದು, ಹಾಗೆ ಕುಕುಂಬರ್ ಜ್ಯೂಸು, ಹಾಗೆ ಆಮೇಲೆ ಇದು ಏನಪ್ಪ ಅಂದರೆ ತರಕಾರಿ ಜ್ಯೂಸು, ಆಮೇಲೆ ಪಾಲಕ್ ಸೊಪ್ಪಿನ ಜ್ಯೂಸು, ಆಮೇಲೆ ಹಣ್ಣುಗಳ ಜ್ಯೂಸ್ಗಳ ಜೊತೆಗೆ ನಾವು ಸೇವನೆ ಮಾಡೋದ್ರಿಂದ ನಿಂಬೆಹಣ್ಣು ಆಯಿತು, ಕಿತ್ತಳೆ ಹಣ್ಣಾಯಿತು, ಪಪ್ಪಾಯ ಹಣ್ಣಾಯಿತು, ಮಾವಿನ ಹಣ್ಣಾಯಿತು, ಯಾವುದೋ ಒಂದು ಫ್ರೂಟ್ಸ್ನ ಜೊತೆ ನಾವು ಚಿಯಾ ಸೀಡ್ಸ್ನ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ, ಮಜ್ಜಿಗೆ ಜೊತೆ ಸೇವನೆ ಮಾಡೋದ್ರಿಂದ ನಮಗೆ ತೂಕ ಇಳಿಕೆಗೆ ತುಂಬ ಸಹಾಯ ಆಗುತ್ತೆ. ಅದೇ ರೀತಿ ಇದು ತೂಕ ಹೆಚ್ಚಿಗೆ ಮಾಡಲಿಕ್ಕೆ ಯಾವ ರೀತಿ ನಮಗೆ ಸಹಾಯ ಆಗುತ್ತಪ್ಪ ಅಂದರೆ, ರಾತ್ರಿ ಊಟದ ಸಮಯ, ಊಟ ಆದ ನಂತರ ಈ ಚಿಯಾ ಸೀಡ್ಸ್ನ ಹಾಲಿನೊಂದಿಗೆ ಸ್ವಲ್ಪ ತುಪ್ಪವನ್ನು ಬೆರೆಸಿ, ಆಕಳು ತುಪ್ಪವನ್ನು ಬೆರೆಸಿ ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ತೂಕ ಹೆಚ್ಚಾಗುತ್ತೆ. ಕೆಲವೊಬ್ಬರು ಲೆಮನ್ ಜ್ಯೂಸ್ ಜೊತೆ ಇದು ಜೇನುತುಪ್ಪ ಹಾಕಿ ಸೇವನೆ ಮಾಡ್ತಿರಲ್ವ, ಅದ್ರ ಜೊತೆ ಚಿಯಾ ಸೀಡ್ಸ್ನ ಹಾಕಿ ಸೇವನೆ ಮಾಡೋದ್ರಿಂದ ನಮಗೆ ತೂಕ ಇಳಿಕೆಗೆ ಇದು ತುಂಬ ಸಹಾಯ ಆಗುತ್ತೆ. ನನ್ನ ಪ್ರಕಾರ ಬಿಸಿ ಬಿಸಿ ನೀರಿಗೆ ಯಾವುದೇ ಕಾರಣಕ್ಕೂ ನಿಂಬೆ ರಸ ಹಾಗೂ ಜೇನುತುಪ್ಪ ಹಾಕಿ ಸೇವನೆ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ ಫ್ರೆಂಡ್ಸ್. ಹಾಗೆ ಬಂದುಬಿಟ್ಟು ಸಕ್ಕರೆ ಮಟ್ಟ ಕಡಿಮೆ ಮಾಡೋರು ಕೇವಲ ನೀರಿನಲ್ಲಿ ಮಾತ್ರ ಹಾಕ್ಕೊಂಡು ಇದನ್ನು ಬೆಳಗ್ಗೆ ಮತ್ತು ರಾತ್ರಿ ಸೇವನೆನ ಮಾಡ್ಬೋದು ಖಂಡಿತವಾಗಿಯೂ. ನಾವು ಮಧ್ಯಾಹ್ನ ಇದನ್ನು ನೆನೆಸಾಕ್ಬಿಟ್ಟು ರಾತ್ರಿ ಸೇವನೆ ಮಾಡೋದ್ರಿಂದ ನಮ್ಮ ಕಿಡ್ನಿಗೆ ತುಂಬ ಕೆಲಸ ಮಾಡಲಿಕ್ಕೆ, ಇದು ಕಾರ್ಯನಿರ್ವಹಿಸಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಕೆಲವೊಬ್ಬರು ಏನು ಅನ್ಕೋತಾರೆ ಅಂದರೆ ಕಾಮಕಸ್ತೂರಿ ಬೀಜ ಹಾಗೂ ಚಿಯಾ ಸೀಡ್ಸ್ ಎರಡೂ ಒಂದೇ ಅನ್ಕೋತಾರೆ. ಇಲ್ಲ, ಇವೆರಡು ಬೇರೆ ಬೇರೆ. ಕಾಮಕಸ್ತೂರಿ ಬೀಜ ಬಂದುಬಿಟ್ಟು ಚಿಕ್ಕದಾಗಿರುತ್ತೆ, ನೀರಲ್ಲಿ ಹಾಕಿದ ಮೇಲೆ ತುಂಬ ದಪ್ಪವಾಗಿ ಉಬ್ಬಿ ಬರುತ್ತೆ, ತುಂಬ ಜಾಸ್ತಿ ಆಗುತ್ತೆ, ಒಂದು ಪಟ್ಟಕ್ಕೆ ಎರಡು ಪಟ್ಟು ಜಾಸ್ತಿ ಆಗುತ್ತೆ, ಜಾಸ್ತಿ ಆಗಿರೋ ಥರ ಆಗುತ್ತೆ ಅನಿಸುತ್ತೆ, ದಪ್ಪ ಇರುತ್ತೆ, ದಪ್ಪ ಆಗುತ್ತೆ ಬೀಜಗಳು. ಈ ಚಿಯಾ ಸೀಡ್ಸ್ ಬಂದುಬಿಟ್ಟು ನಾವೆಷ್ಟು ಕಡಿಮೆ ಹಾಕಿರ್ತೇವೋ ಅಷ್ಟೇ ಇರುತ್ತೆ, ಒಂದು ಸ್ವಲ್ಪ ಮಾತ್ರ ದಪ್ಪ ಬರುತ್ತೆ ಅಷ್ಟೇ. ಆಮೇಲೆ ಇದು ಚಿಯಾ ಸೀಡ್ಸ್ ಬಂದ್ಬಿಟ್ಟು ಸ್ವಲ್ಪ ಬ್ರೌನ್ ಕಲರಲ್ಲಿ ಇರುತ್ತೆ ಫ್ರೆಂಡ್ಸ್. ಕಾಮಕಸ್ತೂರಿ ಬೀಜನೇ ಬೇರೆ, ಇದು ಚಿಯಾ ಸೀಡ್ಸೇ ಬೇರೆ. ಕಾಮಕಸ್ತೂರಿ ಬೀಜ ಕಪ್ಪಗೆ ಚಿಕ್ಕದಾಗಿರುತ್ತೆ, ಇದು ಸ್ವಲ್ಪ ದಪ್ಪ ಮತ್ತು ಬ್ರೌನ್ ಕಲರಲ್ಲಿರುತ್ತೆ. ಇದು ನೀರಿನಲ್ಲಿ ಸ್ವಲ್ಪ ಮಟ್ಟಿಗೆ ಮಾತ್ರ ಉಬ್ಬಿ ಬರುತ್ತೆ. ಕಾಮಕಸ್ತೂರಿ ಬೀಜ ನೀರಿನಲ್ಲಿ ಹೆಚ್ಚಿಗೆ ಗಾತ್ರದಲ್ಲಿ ಸ್ವಲ್ಪ ಉಬ್ಬಿ ಬರುತ್ತೆ. ಇದೇ ಇವೆರಡರ ಮಧ್ಯೆ ಇರುವಂತಹ ವ್ಯತ್ಯಾಸ. ಇವೆರಡೂ ಒಂದೇ ಅಲ್ಲ, ಇವೆರಡೂ ಕೂಡ ಒಂದೇನೂ ಅಲ್ಲ, ಇವೆರಡರಲ್ಲೂ ಕೂಡ ಒಂದೇ ಗುಣಗಳು ಇಲ್ಲ, ಬೇರೆ ಬೇರೆ ಇದೆ. ಈ ಚಿಯಾ ಸೀಡ್ಸಲ್ಲಿ ಬಂದುಬಿಟ್ಟು ವಿಟಮಿನ್ ಸಿ ಇದೆ, ಹಾಗೆ ವಿಟಮಿನ್ B12 ಇದೆ, ಮತ್ತು ಜಿಂಕ್ ಇದೆ, ಹಾಗೆ ಬಂದುಬಿಟ್ಟು ಆ್ಯಂಟಿ ಆಕ್ಸಿಡೆಂಟ್ ಅಂತಹ ಗುಣಗಳು ಇದು ಹೊಂದಿದೆ. ಅಷ್ಟೇ ಅಲ್ಲದೆ ಇದನ್ನು ನಿರಂತರವಾಗಿ ಸೇವನೆ ಮಾಡೋದ್ರಿಂದ ಹೃದಯಕ್ಕೆ ರಕ್ತ ಸಂಚಾರಕ್ಕೆ ನಮಗೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಕಾರಣ ಏನಪ್ಪ ಅಂದರೆ ಇದರಲ್ಲಿ ಒಮೆಗಾ-3 ಇದೆಯಲ್ಲ ಹೆಚ್ಚಾಗಿ ಇರೋ ಕಾರಣಕ್ಕೆ ಹೃದಯ ಸಂಬಂಧಿ ರೋಗಗಳಿಗೆ ಇದು ಸಹಾಯ ಮಾಡುತ್ತೆ, ರಕ್ತ ಸಂಚಾರಕ್ಕೆ ಇದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಮತ್ತು ಮೂಳೆ ಸವಕಳಿಗೆ ಅಂತ ಹೇಳಿದ್ದೆ, ಮೂಳೆಗಳಿಗೆ ಕ್ಯಾಲ್ಸಿಯಮ್ ರಿಚ್ ಇರುತ್ತೆ, ಮೂಳೆಗಳಿಗೆ ಸಂಬಂಧಿತ ಕಾಯಿಲೆಗಳಿಗೆ ಇದು ಒಳ್ಳೆಯದು. ಹಾಗೆ ಮರುವು ರೋಗಕ್ಕೆ, ಹಾಗೆ ಹೃದಯಕ್ಕೆ ತುಂಬ ಒಳ್ಳೆಯದು. ಆಮೇಲೆ ಇದನ್ನು ಸ್ವಲ್ಪ ಕಫ ಇರೋರು, ಪಿತ್ತ ಇರೋರು ಸೇವನೆಯನ್ನು ಮಾಡಲೇಬಾರ್ದು. ಇದನ್ನು ನಾವು ಜ್ಯೂಸ್ ಮುಖಾಂತರ ಹಾಲು, ಎಳನೀರು, ಹಣ್ಣು, ಜ್ಯೂಸು, ತರಕಾರಿ, ಹಾಗೆ ಇದು ಏನಪ್ಪ ಅಂದರೆ ಎಳನೀರಿನ ಜೊತೆಗೆ, ಕೆಂಪು ಕಲ್ಸಕ್ಕರೆ ಜೊತೆಗೆ, ಎಳನೀರಿನ ಜೊತೆಗೆ ಇದನ್ನು ನೆನೆ ಹಾಕಿಬಿಟ್ಟು ಸೇವನೆ ಮಾಡೋದ್ರಿಂದ ನಮಗೆ ಹೀಟ್, ದೇಹದಲ್ಲಿ ಹೀಟ್ ಇದ್ದರೆ ಇದು ತುಂಬ ಕಡಿಮೆ ಆಗುತ್ತೆ. ಬಾಯಿ ಹುಣ್ಣಿಗೆ ಹಾಗೆ ಮೂಲವ್ಯಾಧಿಯಂತಹ ಸಮಸ್ಯೆಗಳಿಗೆ ಇದು ಸ್ವಲ್ಪ ಸಹಾಯ ಮಾಡುತ್ತೆ. ಅದ್ರ ಜೊತೆ ಜೊತೆಗೆ ನಾವು ಸ್ವಲ್ಪ ಜೀರ್ಣಕ್ರಿಯೆಗೆ ಸಹಾಯವಾಗುವಂತಹ ಕೆಲವೊಂದು. ಆಮೇಲೆ ಇನ್ನೊಂದು ಏನು ಇಂಪಾರ್ಟೆಂಟ್ ಅಂದರೆ ಫ್ರೆಂಡ್ಸ್, ಇದರಲ್ಲಿ ನಮಗೆ ಇದು ಸ್ವಲ್ಪ ಜೀರ್ಣವಾಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಜೀರ್ಣಕ್ರಿಯೆ ಸಂಬಂಧಿತ ರೋಗ ಇರೋರು, ಹಾಗೆ ಕಫ ಪ್ರಕೃತಿ ಇರೋರು, ಆಮೇಲೆ ಪಿತ್ತ ವಾತ ಇರೋರು ಇದನ್ನು ಸೇವನೆ ಮಾಡದೇ ಇದ್ದರೆ ತುಂಬ ಒಳ್ಳೆಯದು. ಮೂಳೆ ಸವಕಳಿ ಇರೋರು, ಮೂಳೆ ಸಂಬಂಧಪಟ್ಟವರು, ಮೂಳೆ ನೋವಿರೋರು, ಕೀಲು ನೋವಿರೋರು ಇದನ್ನು ಯಾವ ರೀತಿ ಸೇವನೆ ಮಾಡಬೇಕು ಅಂದರೆ, ಇದ್ರ ಜೊತೆ ಜೊತೆಗೆ ನಮಗೆ ಕ್ಯಾಲ್ಸಿಯಂ ಭರಿತ ತರಕಾರಿಗಳು, ಹಾಗೆ ಕ್ಯಾಲ್ಸಿಯಂ ಭರಿತ ಸೊಪ್ಪು ಏನಿರುತ್ತಲ್ವ ಅದ್ರ ಜೊತೆಗೆ ಇದನ್ನು ಈ ಕಾಳುಗಳನ್ನು ನೆನೆ ಹಾಕಿಬಿಟ್ಟು ನಾವು ಸೇವನೆ ಮಾಡ್ಬೋದು. ಅಷ್ಟೇ ಅಲ್ಲದೆ ತೂಕ ಇಳಿಕೆಗೆ ನಾನು ಏನು ಹೇಳಿದೆ, ತರಕಾರಿ, ಮಜ್ಜಿಗೆ, ಹಾಗೆ ಕುಂಬಳಕಾಯಿ, ಸೌತೆಕಾಯಿ ಜ್ಯೂಸ್ ಜೊತೆ ಸೇವನೆ ಮಾಡ್ಬೋದು. ತೂಕ ಇಳಿಕೆಗೆ ಎಮ್ಮೆ ತುಪ್ಪ, ಎಮ್ಮೆ ಹಾಲು ಇಂಥದ್ರ ಜೊತೆ ಸೇವನೆ ಮಾಡಿದ್ರೆ ತೂಕ ಹೆಚ್ಚಾಗಲಿಕ್ಕೆ ನಮಗೆ ಸಹಾಯ ಮಾಡುತ್ತೆ. ಮೂಳೆ ಸಂಬಂಧಪಟ್ಟ ಕಾಯಿಲೆ ಇರೋರು ಏನಪ್ಪ ಅಂದರೆ ಸ್ವಲ್ಪ ಏನಪ್ಪ ಸೊಪ್ಪು, ತರಕಾರಿ, ಕ್ಯಾಲ್ಸಿಯಂ ಜಾಸ್ತಿ ಇರುವಂಥದ್ದು, ವಿಟಮಿನ್ D3 ಜಾಸ್ತಿ ಇರುವಂತಹ ತರಕಾರಿ ಸೊಪ್ಪುಗಳ ಜೊತೆ ಇದನ್ನು ಸೇವನೆ ಮಾಡಿ. ಅಷ್ಟೇ ಅಲ್ಲದೆ ಸೋರೆಕಾಯಿ ಜ್ಯೂಸ್ ಇರುತ್ತಲ್ವ, ಸೋರೆಕಾಯಿ ಜ್ಯೂಸ್ ಜೊತೆಗೆ ಇದನ್ನು ಸೇವನೆ ಮಾಡ್ಬೋದು. ಕುಂಬಳಕಾಯಿ ಜ್ಯೂಸ್ ಜೊತೆಗೆ, ಎಳ್ನೀರು ಜೊತೆಗೆ ಇದನ್ನು ಸೇವನೆ ಮಾಡಿದ್ರೆ ದೇಹ ತುಂಬ ತಂಪಾಗಿರಲಿಕ್ಕೆ ನಮಗೆ ಸಹಾಯ ಆಗುತ್ತೆ. ಇದರಿಂದ ರೋಗ ನಿರೋಧಕ ಶಕ್ತಿ ಕೂಡ ನಮಗೆ ಹೆಚ್ಚಾಗುತ್ತೆ. ಅಲ್ಲದೆ ಇದರಲ್ಲಿ ಒಮೆಗಾ-3 ಅಂಶ ಹೆಚ್ಚಾಗಿ ಇರೋದ್ರಿಂದ ಇದು ಹೃದಯದ ರಕ್ತ ಸಂಚಾರಕ್ಕೆ ನಮಗೆ ಇದು ತುಂಬ ಸಹಾಯ ಮಾಡುತ್ತೆ. ಜಿಂಕ್ ಅಂಶ ಇರೋದ್ರಿಂದ ಇದರಲ್ಲಿ ನಮಗೆ ಚರ್ಮದ ಕಾಯಿಲೆಗಳು ದೂರ ಆಗುತ್ತೆ. ಚರ್ಮ ಸುಕ್ಕಟ್ಟೋದು, ಚರ್ಮ ಕಪ್ಪು ಕಳೆಗುಂದೋದು ಇದೆಲ್ಲ ನಮಗೆ ದೂರ ಆಗುತ್ತೆ. ಹಾಗೆ ಹೀಟಿಂದ ಮೊಡವೆಗಳಾಗೋದು ಇದೆಲ್ಲ ನಮಗೆ ನಾನು ನಮ್ಮ ಫ್ಯಾಮಿಲಿಯಲ್ಲಿ ಇದನ್ನು ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಹಾಲಿನ ಜೊತೆ, ತುಪ್ಪದ ಜೊತೆ ನೈಟ್ ಕೊಡ್ತೀನಿ. ನಾನು ಮಧ್ಯಾಹ್ನ ಅಥವಾ ಬೆಳಗ್ಗೆ ನೆನೆ ಹಾಕಿಬಿಟ್ಟು ನಿಂಬೆಹಣ್ಣಿನ ಜ್ಯೂಸ್ ಜ್ಯೂಸಿನ ಜೊತೆ ಸೇವನೆ ಮಾಡ್ತೀನಿ. ಹಾಗೆ ನನ್ನ ಹಸ್ಬೆಂಡ್ ಬಂದುಬಿಟ್ಟು ಎಳನೀರು ಮತ್ತು ಕೆಂಪು ಕಲ್ಲು ಸಕ್ಕರೆ ಜೊತೆ ಇದನ್ನು ಸೇವನೆ ಮಾಡ್ತಾರೆ. ಅವ್ರಿಗೆ ಸ್ವಲ್ಪ ಹೀಟ್ ಪ್ರಕೃತಿ, ಆ ಕಾರಣಕ್ಕೆ ಎಳನೀರು, ಕೆಂಪು ಕಲ್ಲು ಸಕ್ಕರೆ, ಚಿಯಾ ಸೀಡ್ಸ್ನ ಹಾಕಿಬಿಟ್ಟು ಸೇವನೆ ಮಾಡ್ತಾರೆ. ಇನ್ನೊಂದು ವಿಡಿಯೋನ ನಾನು ಇದನ್ನು ಯಾವ್ಯಾವ ರೀತಿ ನಾವು ಹಾಕಿ ಸೇವನೆ ಮಾಡಬೇಕು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸ್ತೀನಿ. ಇದರಲ್ಲಿ ಈ ವಿಡಿಯೋದಲ್ಲಿ ಒಂದು ಸ್ವಲ್ಪ ವಿಡಿಯೋ ಲಾಂಗ್ ಆಗ್ತಾ ಇದೆ, ನಿಮಗೂ ಸ್ವಲ್ಪ ಬೋರ್ ಆಗ್ಬೋದು. ಆ ಕಾರಣಕ್ಕೆ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ.